Hello, hi, good morning everyone. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ welcome to my channel. ನಾವು ನೋಡ್ತಾ ಇರೋದು gold jhumka ಡಿಸೈನ್ಸ್ನ ನ್ಯೂ ಪ್ಯಾಟರ್ನಲ್ಲಿ ನ್ಯೂ ಟ್ರೆಂಡಿ ಡಿಸೈನ್ಸು. ತುಂಬ ಯುನೀಕ್ ಯುನೀಕ್ ಆಗಿರೋಂಥ ಪೀಸು ಇವೆಲ್ಲ. ತುಂಬ ಚೆನ್ನಾಗಿರುತ್ತೆ. ತುಂಬ ವೇರ್ ಮಾಡೋದಕ್ಕೂ ಅಷ್ಟೇ ತುಂಬ ಲೈಟ್ ವೇಟಲ್ಲೂ ಬರುತ್ತೆ. ನೋಡೋದಕ್ಕೆ ಹೆವಿಯಾಗಿ ಕಾಣಿಸುತ್ತೆ, ಬಟ್ ಹೆವಿ ಅಲ್ಲ. ತುಂಬ ಲೈಟ್ ವೇಟಲ್ಲಿ ತುಂಬ ನೋಡೋದಕ್ಕೆ ಸೂಪರಾಗಿರುತ್ತೆ. ಒಂದ್ಸರಿ ನಿಮ್ಗೆ ಯಾರಿಗಾದ್ರೂ ಡಿಸೈನ್ಸ್ ಏನಾದರೂ ಬೇಕಾಗಿದ್ದರೆ ನೀವು ಸ್ಕ್ರೀನ್ಶಾಟ್ ತೊಗೋಬೋದು. ತುಂಬ ಯುನಿಕ್ ಪ್ಯಾಟರ್ನ್ಸ್. ಇಂಥ ಪ್ಯಾಟರ್ನ್ಸ್ ಆಲ್ಮೋಸ್ಟ್ ಎಲ್ಲೂ ಸಿಗೋದಿಲ್ಲ. ನಮಗೆ ಆರ್ಡ್ರ್ ಕೊಟ್ಟು ಮಾಡಿಸ್ಕೋಬೇಕಾಗುತ್ತೆ. ಯಾಕಂದರೆ ಈಸಿಯಾಗಿ ಆಗೋ ಪ್ಯಾಟರ್ನ್ಸೇ ಆಲ್ಮೋಸ್ಟ್ ಅಂಗಡಿಯಲ್ಲೆಲ್ಲ ಹಾಕೋದು. ದೊಡ್ಡ ದೊಡ್ಡ ಶೋರೂಮ್ಸಲ್ಲಿ ಕೆಲವೊಂದು ಪ್ಯಾಟರ್ನ್ಸ್ ಸಿಗುತ್ತೆ. ಬಟ್ ಈ ಥರ ಪ್ಯಾಟರ್ನ್ಸ್ ನಾವು ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಗಟ್ಟಿಯಾಗಿರುತ್ತೆ, ತುಂಬ ಯುನಿಕ್ ಆಗಿರುತ್ತೆ. ನೋಡಿ, ಲಕ್ಷ್ಮಿ ಟೆಂಪಲ್ ಡಿಸೈನ್ಸ್ ಅಂತಾರೆ ಇದನ್ನು. ತುಂಬ ಯುನೀಕ್ ಆಗಿರೋ ಪೀಸಸ್ ಇವು. ತುಂಬ ಹೆವಿಯಾಗಿ ಕಾಣಿಸ್ತೈತೆ. ಅಂದರೆ ಇವಾಗ ಒಂದು ಸ್ಯಾರಿ ಹಾಕ್ಕೊಂಡು ನಾವು ಕತ್ತಿಗೆ ಏನು ಹಾಕ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಇಯರಿಂಗೆ ಅಷ್ಟು ಹೈಲೈಟಾಗಿ ಕಾಣಿಸುತ್ತೆ. ಅಷ್ಟು ಥರ ಡಿಸೈನ್ಸು. ನಾವು ಡಿಸೈನ್ ಸೆಲೆಕ್ಟ್ ಮಾಡ್ಕೊಳೋದ್ರ ಮೇಲೆ ನಮ್ಮ ಈ ಥರ ಸ್ವಲ್ಪ ಕೋಲ್ಡ್ ಆಗಿದೆ, please ignore my voice. ಈ ಥರ ಡಿಸೈನ್ಸ್ನ ನಾವು ವೇರ್ ಮಾಡೋದ್ರಿಂದ ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ, ತುಂಬ ಅಟ್ರಾಕ್ಟಿವಾಗಿ ಕಾಣಿಸುತ್ತೆ. ಅಂದರೆ ಗೋಲ್ಡ್ ನಾವು ಪದೇ ಪದೇ ಏನು ನಾವು ಪರ್ಚೇಸ್ ಮಾಡೋದಿಲ್ಲಲ್ಲ. ಒಂದು ಸರಿ ಪರ್ಚೇಸ್ ಮಾಡಿದ್ರೆ ಅದು ನಾವು ಕರೆಕ್ಟಾಗಿರೋ ಡಿಸೈನ್ಸು ಪ್ಯಾಟ್ರನ್ಸ್ನ ಹುಡುಕಿ ತೊಗೊಬೇಕಾಗುತ್ತೆ. ಆ ಥರ ನಾವು ತೊಗೊಳೋದನ್ನು ಈ ಥರ ಡಿಸೈನ್ಸಲ್ಲಿ ತೊಗೊಂಡ್ರೆ ಇನ್ನೂ ಎಲಿಗೆಂಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ನೋಡೋದಕ್ಕೂ ಅಟ್ರಾಕ್ಟಿವ್ ಇರುತ್ತೆ. ಮತ್ತು ಎಲ್ಲ ಸ್ಯಾರೀಸ್ಗೂ ಇವಾಗ ನೀವು ಯಾವ ಕಲರ್ ಸ್ಯಾರಿ ವೇರ್ ಮಾಡಿ, ಇಲ್ಲ ವೆಸ್ಟರ್ನ್ ವೇರ್ ಮಾಡಿ, ಟ್ರೆಡಿಷ್ನಲ್ ಮಾಡಿ, ಯಾವುದೇ ಮಾಡಿ, ಅದಕ್ಕೆಲ್ಲ ಮ್ಯಾಚ್ ಆಗೋ ಥರನೇ ನಾವು ಇಯರಿಂಗ್ಸ್ನ ತೊಗೋಬೇಕಾಗುತ್ತೆ. ಆ ಥರ ಇಯರಿಂಗ್ಸ್ನ ಇವು. ತುಂಬ ಯುನೀಕ್ ಆಗಿರೋ ಪ್ಯಾಟರ್ನ್ಸು ಇದ್ದಾವೆ. ಇವಾಗ ಚಿಕ್ಕ ಚಿಕ್ಕದಿಂದ ಹಿಡಿದು ದೊಡ್ಡ ದೊಡ್ಡದು ಜುಮ್ಕಾ ಡಿಸೈನ್ಸ್ ಎಲ್ಲ ಇದರಲ್ಲಿದ್ದಾವೆ. ತುಂಬ ಯುನೀಕ್ ಪ್ಯಾಟರ್ನ್ಸು. ನಿಮಗೆ ಇನ್ನೂ ಡಿಸೈನ್ಸ್ ಯಾವ ಥರ ಏನಾದರೂ ಬೇಕಾಗಿದೆ ಪ್ಲೀಸ್ ಕಮೆಂಟ್ ಮಾಡಿ ನನಗೆ. ಯಾವ ಥರ ಡಿಸೈನ್ಸ್ ಏನಾದರೂ ಇಯರಿಂಗ್ಸ್ ಆಗಲಿ, ಏನಾದರೂ ಅಷ್ಟೇ, gold jewellery, ಚೋಕರ್ಸು, ಕಡ ಡಿಸೈನ್ಸು ಎಲ್ಲ ಅಪ್ಲೋಡ್ ಮಾಡ್ತೀನಿ. ತುಂಬ ಯುನೀಕ್ ಪ್ಯಾಟ್ರನ್ಸ್ನ ನಾನು ಸೆಲೆಕ್ಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಎಲಿಗೆಂಟನೂ ಇರುತ್ತೆ ಮತ್ತು ಲೈಟ್ ವೇಟಾಗೂ ಇರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹೀಗೆ ಲೈಕ್ ಮಾಡಿ.